ಜೈ ಜಂಗಮ.
ಮಾತಾಡ.
ಜೈ ಜಂಗಮ, ಜೈ ಜಂಗಮ.
ಮಾತಾಡ ಒಂದಿಷ್ಟು ಏನಾರ.
ಇವತ್ತು ನಮ್ಮ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಲ್ಲಿ ದೊಡ್ಡ ಹುಣಸೆ ಕಲ್ಮಠದ ಮಂಗಲ ಭವನದಲ್ಲಿ ಜಂಗಮರ, ಬೇಡ ಜಂಗಮರ ದಶಮಾನೋತ್ಸವ ಕಾರ್ಯಕ್ರಮ ನಿಮಿತ್ತವಾಗಿ ಇಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಈಗಾಗಲೇ ಇನ್ನು ಕೆಲವೇ ಸಮಯ ಎಲ್ಲ ಅತಿಥಿಗಳು ಆಗಮಿಸಿದ್ದಾರೆ. ನಮ್ಮ ಸಮಾಜದ ಕಲಾವಿದರಾದಂಥ ನಮ್ಮ ಸಮಾಜದ ಕುಡಿ ಶಿವಾನಿ ಶಿವದಾಸ್ ಸ್ವಾಮಿಯವರು ಆಗಮಿಸಿದ್ದಾರೆ ಮತ್ತು ನಿವೃತ್ತ ನ್ಯಾಯಾಧೀಶರಾದಂಥ ವಸ್ತ್ರದ ಮಠ ಅವರು ಆಗಮಿಸಿದ್ದಾರೆ ಹಾಗೂ ತಜ್ಞ ವೈದ್ಯರಾದಂಥ ವೀರೇಶ್ ಮಠಪತಿ ಅವರು ಆಗಮಿಸಿದ್ದಾರೆ, ಹಿರೇಮಠ ಅವರು ಆಗಮಿಸಿದ್ದಾರೆ, ಎಂ.ಎಂ. ಹಿರೇಮಠ ಅವರು ಆಗಮಿಸಿದ್ದಾರೆ ಹಾಗೂ ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಸಂಜೀವ್ ನೀಲ್ಗೆ ಅವರು ಆಗಮಿಸಿದ್ದಾರೆ. ಈ ರೀತಿ ಎಲ್ಲ ಸಮಾಜದ ಮುಖಂಡರು ಆಗಮಿಸಲಿದ್ದಾರೆ. ಆದ ಕಾರಣ ಇನ್ನು ಕೆಲವೇ ಸಮಯದಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗಲಿದೆ. ಜೈ ಜಂಗಮ, ಜೈ.